ನೋಡಿ, ಇದೇನು ರಕ್ತ ಎಲ್ಲ ಬಿದ್ದತೆ.
ಒಳಗೆ ಬೀರು ಡ್ರಾ ಎಲ್ಲ ಓಪನ್ ಮಾಡಿದಾರಣ್ಣ.
ಹ್ಞೂ, ಎಲ್ಲ ಬೀಗ ಎಲ್ಲ ಹೊಡೆದಿಯಾರಾ?
ಹ್ಮ್, ಇದು ತೊಗೊಳ್ರಿ, ಫೋಟೋ ತೊಗೊಳ್ರಿ.
ನೋಡಮ್ಮರಿ, ಇದೆಲ್ಲ ಬಿಚ್ಚಿರೋದು ನೀವೇ ಕ ಏನು ಅವರಾ?
ಇಲ್ಲ ಇಲ್ಲ ಅಣ್ಣ, ನಾವು ಬಿಚ್ಚಿಲ್ಲ ಅಣ್ಣ.
ಇದೆಲ್ಲ ಅವ್ರು ಮಾಡಿರೋದಾ?
ಹ್ಮ್, ಇಲ್ಲ ಅಣ್ಣ, ಇದೆಲ್ಲ ಒಳಗಿಲ್ಲ, ಬಿಚ್ಚಿ ಇಲ್ಲ, ಎಲ್ಲ ಕೆದ್ರಿದ್ದಾರೆ.
ನೀವೆಲ್ಲ ಎಲ್ಲೋಗಿದ್ರಿ?
ನಾವು ರಾತ್ರಿ ಫಂಕ್ಷನ್ ಆಯ್ತಣ್ಣ ನಮ್ಮ ಮಾವರ ಮನೆಗೆ, ಅಲ್ಲಿದ್ವಿ ನಾವು.
ಹಾಂ, ಹಿಂದ್ಗಡೆ ಬಾಗಿಲೈತಲ್ಲ.
ಹ್ಮ್.
ಆ ಸಿಲಿಂಡರ್ ಅಲ್ಲಿದ್ದಿತ್ತು, ಇಲ್ಲಿ ಬಂದಿತ್ತು, ಅಲ್ಲಿದ್ದಿದ್ದು.
ಹ್ಞೂ, ಎಲ್ಲ ಜರುಗಿಸಿ ಎಲ್ಲ ಹುಡುಕಿದಾರಲ್ಲ ಎಲ್ಲ.
ಹ್ಮ್.
ಇಲ್ಲ, ಇದೇ ಒಡವೆ ದುಡ್ಡು ಅಂತ ಹುಡುಕಿದಾರಣ್ಣ.
ಹ್ಞೂ, ಮತ್ತಿಲ್ಲೇನು ನೋಡ, ಇಲ್ಲೇನಿಲ್ಲಲ್ಲಮ್ಮ.
ಇದು ಲಾಸ್ಟ್ ಮನೆ ಅಣ್ಣ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ಇರಲ್ಲ ಏನಿಲ್ಲ.
ಹ್ಞೂ ಹ್ಞೂ
ರೀನಾ
ಏನೇನು ತಗೊಂಡೋಗಿದಾರಮ್ಮ?
ನನ್ನ ಅಪ್ಪಾಜಿ ದುಡ್ಡು ಇಟ್ಟಿತ್ತಣ್ಣ.
ನಿಮ್ಮ ಅಪ್ಪಾಜಿ ದುಡ್ಡು ಮತ್ತು ಎಷ್ಟೋಗಿ ಎಷ್ಟೋಗೈತೆ?
ದುಡ್ಡು ಒಂದೇ. ಏ, ಅದೇ ಬಂದ್ಮೇಲೆ ಕೇಳ್ಬೇಕು ಎಷ್ಟು ಹೋಗೈತಂತ.
ಹ್ಞೂ, ಇದೆಲ್ಲ ಅವರೇ ಕಿತ್ತಿರೋದಾ?
ಸಿಲಿಂಡ್ರು ಎಲ್ಲ ತೆಗ್ದಿ,
ಯಾರೋ ಕುಡುಕ್ರೆ ಇರ್ಬೇಕಲ್ಲ ಅಣ್ಣ.
ಹ್ಞೂ
ಸಿಲಿಂಡ್ರು ಎಲ್ಲಿ?
ಬಿಚ್ಚಿದ್ರಣ್ಣ, ನೋಡ್ರಿ.
ಹ್ಞೂ,
ಹಿಂಗ್ ಬಿಚ್ಚಿ.
ಇದೇ ಇವಾಗ.
ಇದೇ ಬೀಗ ಹೊಡೆದಾಕಿರೋದಾ?
ಹ್ಮ್.
ಏನು ಹೊಡೆತ ಬಿದ್ದಿರೋದು ಎಲ್ಲೂ ಇಲ್ಲಲ್ಲಮ್ಮ ಇದು. ಅದು ಹೆಂಗೆ ಬಿಚ್ಚಿದವು? ಬೋಲ್ಟ್ ಕಟ್ ಮಾಡಿದಾರೆ ಅಷ್ಟೇ ಅಲ್ಲ?
ಆಯ್ತು, ಮುರ್ದಿದಾರ, ಅಲ್ಲೋಗಿದ್ದೀನಿ.
ಈ ಬೋಲ್ಟ್ ಮುರಿದಿದಾರಲ್ಲ.
ಹ್ಮ್.
ಹ್ಮ್, ಎಲ್ಲ.
ಏನು ದುಡ್ಡು ಎಷ್ಟು ಹೋಗೈತಣ್ಣ?
ಇನ್ನು ನಾನು ಈಗ ಬಂದೀನಿ, ಹಳ್ಳಿಗೆ ಹೋದ ಈಗ ಬಂದೆ.
ಹೌದಾ?
ಪೈಸೆ ರಖಿ ಅಂತ ಹೋಗ್ಬೇಕು.
ಪೈಸೆ ರಖಿ.
ಇದು ಲಾಸ್ಟ್ ಮನೆ ಭಾಳ ಪ್ರಾಬ್ಲಮ್ ಅಣ್ಣ.
ಪೇಪರ
ಈ ಜಾಗ ಸರಿ ಇಲ್ಲ, ಮತ್ತು ಜನಗಳೂ ಸರಿ ಇಲ್ಲ.
ನಾನಾ.